ಈಗ ನೀವು ವೃತ್ತಿಯಲ್ಲಿ ಅರ್ಚಕರು, ಜನಕ್ಕೆ ಅನ್ಸುತ್ತೆ ನೋಡಿದಾಗ. ದೇವ್ರಂದ್ರೆ ಏನು?
ದೇವರು ಅಂದರೆ ಶ್ರದ್ಧೆ ಅಂತ.
ಅಂದ್ರೆ ದೇವರಿಲ್ವಾ?
ದೇವರಿದ್ದಾನೆ, ಶ್ರದ್ಧೆಯಲ್ಲೇ ದೇವರಿದ್ದಾನೆ ಅಂತ.
ಅಂದರೆ ಅದೇನು ಅದೊಂದು ಕುರುಡು ನಂಬಿಕೆನಾಗರೆ?
ಅಲ್ಲ ಅಂತ. ನೀವು ಯಾವ ಕೆಲಸ ಮಾಡ್ತೀರೋ ಆ ಕೆಲಸದಲ್ಲಿ ನೀವು ಶ್ರದ್ಧೆಯಿಂದ ಇದ್ದರೆ ಅದು ಫಲವನ್ನು ಸರಿಯಾಗಿ ಕೊಡ್ತದೆ ಅಂತ ಲೌಕಿಕವಾಗಿ ಹೇಳ್ತಾರೆ. ಆಧ್ಯಾತ್ಮಿಕವಾಗಿಯೂ ಸಹಿತ ಹಾಗೆ, ನಿಮ್ಮಲ್ಲಿ ದೇವರು ಹೇಳುವಂಥ ಒಂದು ಶಬ್ದದ ಮೇಲೆ ಶ್ರದ್ಧೆ ಇದ್ದರೆ ಸೊ ನಿಮ್ಮನ್ನು ಅದು ಅಲ್ಲಿಗೆ ಕೊಂಡೊಯ್ದು ಮುಟ್ಟಿಸ್ತದೆ ಅಂತ. ಶ್ರದ್ಧೆ ಇಲ್ಲದಿದ್ದರೆ ಈ ಪ್ರಪಂಚದಲ್ಲಿ ಯಾವುದೂ ಸಹ ಸರಿಯಾಗಿ ಆಗೋದೇ ಇಲ್ಲ, ಯಾವ ಕಾರ್ಯವೂ.
ಕೆಲಸದಲ್ಲಿ ಶ್ರದ್ಧೆ ಸರಿ, ದೇವರಲ್ಲಿ ಶ್ರದ್ಧೆ ಹೇಗದ?
ಕೆಲಸದಲ್ಲಿ ಹೇಗೆ ಶ್ರದ್ಧೆನಾ?
ಹೇಗೆ ಈಗ ನಮಗೆ ಒಂದು ಕೆಲಸ ಮಾಡಬೇಕಾದ್ರೆ, ಈಗ ಉದಾಹರಣೆಗೆ ಒಂದು ಗುಂಡಿ ತೋಡುವ ಕೆಲಸ ಅಂತೀವಿ, ಬಾವಿ ತೋಡೋ ಕೆಲಸ, ಅಲ್ಲಿ ಕೆಲಸ ಕಾಣ್ತಾ ಇದೆ, ಇಲ್ಲಿ ದೇವರು ಕಾಣ್ತಾ ಇಲ್ಲಲ್ಲ.
ಅದೇ ಅದಕ್ಕೆ ಈ ಮೂರ್ತಿ ಮತ್ತು ಗುರು ಪೂಜೆ, ಹಾಗೆ ಸಾಲಿಗ್ರಾಮ ಪೂಜೆ, ಹಾಗೆ ಪ್ರಕೃತಿ ಪೂಜೆ, ನಾನಾ ವಿಧವಾದಂಥ ಪೂಜೆಯನ್ನು ಹೇಳಿದ್ದಾರೆ. ಆ ಭಾವದಲ್ಲಿ ಶ್ರದ್ಧೆಯಿಂದ ಮಾಡಿದರೆ ಖಂಡಿತವಾಗಿಯೂ ಅಲ್ಲಿ ದೇವರಿದ್ದಾನೆ.
ನೀವು ನೋಡಿದ್ದೀರಾ ದೇವ್ರನ್ನ?
ನಾನು ಅನುಭವಿಸಿದ್ದೇನೆ.
ಏನ
ಎಲ್ಲರಿಗೂ ಅನುಭವಕ್ಕೆ ಮಾತ್ರ ಸಹ ವೇದ್ಯ ಇದು. ಅನುಭವಕ್ಕೆ ಎಲ್ಲರಿಗೂ ವೇದ್ಯ, ಎಲ್ಲರಿಗೂ ಸಹ, ಯಾರಿಗೂ ಅನುಭವಕ್ಕೆ ವೇದ್ಯ ಅನ್ನೋದೇ ಇಲ್ಲ ಇದರಲ್ಲಿ.
ಹೆಂಗೆ ಅನುಭವ ಅಂದ್ರೆ ಹೆಂಗಾಗುತ್ತೆ? ನೀವು
ಈಗ ನಿಮಗೆ ಒಂದು ಕೆಲಸದಲ್ಲಿ ಒಂದು ಸಂತೋಷ ಸಿಕ್ಕಿದೆ ಅಂತ ಹೇಳಿದ್ರೆ ಆ ಆನಂದ ಹೇಗಿರ್ತದೆ ನಿಮ್ಮ ಹತ್ರ ಹೇಳಲಿಕ್ಕಾಗ್ತದೆ? ಹೇಳಲಿಕ್ಕಾಗೋದಿಲ್ಲಲ್ಲ. ಯಾಕಂದರೆ ಅದು ನಿಮಗೆ ಮಾತ್ರ ಗೊತ್ತು, ಅನುಭವಿಸೋದಷ್ಟೇ. ಹಾಗೆ ಎಲ್ಲದರಲ್ಲೂ ಸಹ ನೀವು ದೇವರನ್ನ ಅನುಭವಕ್ಕೆ ಮಾತ್ರ ವೇದ್ಯ ಆಗ್ತದೆ ಅಂತ, ನಿಮ್ಗೆ ತೋರಿಸ್ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ. ಹೇಗೆ ತೋರಿಸ್ಕೊಡ್ಲಿಕ್ಕೆ ಸಾಧ್ಯ ಇದೆ? ನೀವು ಅನುಭವಿಸ್ಲಿಕ್ಕೆ ಮಾತ್ರ ಸಾಧ್ಯ ಇದೆ. ಆ ಹೋಗೋ ದಾರಿಯನ್ನು ತೋರಿಸ್ಕೊಡ್ಬೋದು, ಖಂಡಿತವಾಗಿಯೂ ಸಾಧ್ಯ ಇದೆ, ಎಲ್ಲರಿಗೂ ಸಹ ಸಾಧ್ಯ ಇದೆ, ಪ್ರತಿಯೊಬ್ಬನಿಗೂ ಸಹ.
ಈಗ ದೇವರು ಅಂದ್ರೆ ನೀವೀಗ ಅದು ಇಂದ್ರಿಯಾತೀತವಾಗಿ ಹೇಳ್ತಿರೋದ?
ನಮ್ಮಲ್ಲಿ ಒಂದು ಏನೋ ಒಂದು ಶಕ್ತಿ ಇದೆಯಲ್ಲ, ಆ ಶಕ್ತಿಯೇ ದೇವರು ಅಂತ. ಆ ಶಕ್ತಿಯನ್ನು ಅರಿತುಕೊಳ್ಬೇಕು ಅಂತ. ಅಂದರೆ ಪ್ರತಿಯೊಂದು ಕ್ಷಣದಲ್ಲೂ ಸಹಿತವಾಗಿ ನಾವು ಮಾಡುವಂತಹ ಕ್ರಿಯೆಯ ಹಿಂದಿರುವಂಥ ಶಕ್ತಿ ಏನು ಅಂತ ತಿಳ್ಕೊಳ್ಬೇಕಂತ. ಅದು ಎಲ್ಲಿಂದ ಬರ್ತದೆ? ಕಣ್ಣಿಗೇನು ಕಾಣಿಸೋದಿಲ್ಲ, ಕಿವಿಗೆ ಕೇಳಿಸೋದಿಲ್ಲ, ನಮ್ಮ ಇಂದ್ರಿಯಕ್ಕೆ ಯಾವುದು ಗೋಚರ ಆಗೋದಿಲ್ಲ. ಅದು ಶಕ್ತಿ, ಎನರ್ಜಿ ಎಲ್ಲಿಂದ ಬರ್ತದೆ ಅಂತ. ಆದರೆ ಕೆಲಸ ಆಗ್ತದಲ್ಲ.
ಅದೇ ದೇವರು 100% ಇದ್ದಾನ?
100% ದೇವರು ಇರೋದಕ್ಕೆ ಇದೆಲ್ಲದೂ ನಡೀತಾ ಇದೆ ಅಂತ.
ಈಗ ಎಷ್ಟೊಂದು ಅಧರ್ಮ ನಡೀತಾ ಇದೆಯಲ್ಲ.
ಅಧರ್ಮ ನಡೀತದೆ ಅಂತ, ಅದರಲ್ಲಿ ಅಧರ್ಮ ನಡೀತದೆ ಅಂತ. ಅಧರ್ಮ ಪುರಾಣ ಕಾಲದಿಂದಲೂ ಇದೆ ಅಂತ. ಅಧರ್ಮ ಆಗಲೂ ಅಧರ್ಮ ಇದೆ, ಸತ್ಯಧರ್ಮನೂ ಇದೆ, ಎರಡೂ ಇದೆ.
ಈ ಪಾಪ ಪುಣ್ಯ ಅಂದ್ರೆ ಏನು?
ಪಾಪ ಪುಣ್ಯ ಅಂದರೆ ಅದೇ ಧರ್ಮ ಅಧರ್ಮ.
ಈಗ ನಾವು ಮಾಡೋ ಕೆಲಸದಿಂದ ನಮಗೆ ಫಲ ಸಿಗತ್ತೆ ಅಂದಮೇಲೆ ದೇವರ ಅಗತ್ಯ ಏನಿದೆ?
ನೀವು ಸತ್ಯವಾದ ಕರ್ಮ ಮಾಡಿದರೆ ಸತ್ಯವಾದ ಫಲ ಸಿಕ್ಕೇ ಸಿಗ್ತದೆ ಅಂತ.
ಸೊ ದೇವರ ಅಗತ್ಯ ಏನಿದೆ ಮನುಷ್ಯಂಗೆ?
ಸೊ ಅದಕ್ಕೆ ಹೆಸರು ಕೊಟ್ಟಿರೋದು ದೇವರು ಅಂತ.
ಹಾಗಾದ್ರೆ ನಮಗೆ ನಮ್ಮ ಫಲ, ನಮ್ಮ ಕರ್ಮದ ಫಲನೇ ನಮಗೆ.
ನಮ್ಮ ಭಾವನೆಗಳನ್ನು ಒಂದು ನಿಯಂತ್ರಣದಲ್ಲಿ ಇಟ್ಕೊಂಡು ಮುಂದೆ ಸಾಗಲಿಕ್ಕೆ, ಒಳ್ಳೆ ಗತಿಯಲ್ಲಿ ಸಾಗಲಿಕ್ಕೆ ಒಂದು ವಸ್ತು ಬೇಕು.
ಹ್ಮ್
ಅದಕ್ಕೆ ಹಿಂದಿನವರು ಅದಕ್ಕೆ ಒಂದು ಚೌಕಟ್ಟನ್ನು ನಿರ್ಮಾಣ ಮಾಡಿದ್ದಾರೆ.
ಹ್ಮ್
ಪೂಜೆ, ಪುನಸ್ಕಾರ, ಆಚಾರ, ವ್ರತ, ನಿಯಮ, ನಿಷ್ಠೆ. ನಮ್ಮ ಬಾಳಿಗೆ ಒಂದು ಚೌಕಟ್ಟಿದ್ದರೆ ನಾವು ಅದರಲ್ಲಿ ಸರಿಯಾಗಿ ಹೋಗ್ಬೋದು ಅಂತ. ಅಲ್ಲದೆ ಇದ್ದರೆ ಬೇಕೇ ಬಿಟ್ಟಿ ಆಗ್ತದೆ ಅಂತ. ದುಷ್ಟರಿಗೂ ಸಹಿತ ಇದೇ ಶಕ್ತಿ ಅಲ್ವ, ಬೇರೆ ಶಕ್ತಿ ಇಲ್ಲ. ಆದರೆ ಆ ಶಕ್ತಿನವರು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತೆ. ಆ ಶಕ್ತಿಯನ್ನು ದುರ್ಬಳಕೆ ಆಗಬಾರ್ದು ಅಂತ ಒಂದು ನಿಯಮ, ನಿಷ್ಠೆ, ಆಚಾರ, ವಿಚಾರ ಪ್ರತಿಯೊಂದರಲ್ಲೂ ಅದನ್ನ ನಿಯಮಿತವಾಗಿ ಜಾರಿಯಲ್ಲಿ ತಂದಿದ್ದಾರೆ ಹಿಂದಿನವರು, ನಮ್ಮ ಋಷಿಮುನಿಗಳು ಎಲ್ಲರೂ ಸಹಿತ, ಸಾಧು ಸಂತರು ಎಲ್ಲರೂ ಇದು ಇದೆ ಅದರಲ್ಲಿ, ಯಾವುದೋ ಒಬ್ಬರದ್ದಲ್ಲ ಅಂತ, ಎಲ್ಲರೂ ಸೇರಿ ಅದು ಆಗಿದೆ ಧರ್ಮ, ಒಂದು ಸತ್ಯ ಧರ್ಮ ಅಂತ ಆಗಿದೆ. ಅದನ್ನು ಯಾರು ಪಾಲನೆ ಮಾಡ್ತಾ ಇದ್ದಾರೆ ಅವ್ರಿಗೆ ಯಾರಿಗೂ ಸಹಿತ ತೊಂದರೆ ಆಗಲಿಲ್ಲ ಅಂತ, ಎಲ್ಲರೂ ಒಳ್ಳೆಯದಾಗಿದ್ದಾರೆ. ಅವರ ಆಧ್ಯಾತ್ಮಿಕ ಜೀವನವೂ ಒಳ್ಳೆಯದಾಗಿದೆ, ಲೌಕಿಕವಾದ ಜೀವನವೂ ಒಳ್ಳೆಯದಾಗಿದೆ. ಯಾರು ಇದನ್ನು ಬಿಟ್ಟು ಇದ್ದಾರೋ ಅವರಿಗೆಲ್ಲ ತೊಂದರೆ ಆಗಿದೆ ಅಂತ. ಕೆಲವರು ಅದನ್ನು ಒಪ್ಪುವುದಿಲ್ಲ, ನಾನು ಇದ್ದೇನೆ, ಬದುಕಿದ್ದೇನೆ, ಮುಗೀತಂತ ಅಷ್ಟೇ ಅಷ್ಟೇ ಕಾನ್ಸೆಪ್ಟಲ್ಲಿ. ಯಾಕೆಂದರೆ ಅವರಿಗೆ ನಮ್ಮ ಈ ದೇಹವನ್ನು ಮೀರಿ ಇರುವಂತಹ ಶಕ್ತಿಯನ್ನು ಅರಿತುಕೊಳ್ಳುವಂತಹ ಏನು ಪ್ರಾಪ್ತಿ ಇಲ್ಲ ಅವರಿಗೆ ಅಷ್ಟೇ. ಇದೆಲ್ಲ ಎಲ್ಲರಿಗೂ ಸಹ ಸಾಧ್ಯ, ಪ್ರತಿಯೊಬ್ಬರಿಗೂ ಸಹ ನಾವು ನಮ್ಮ ಭೌತಿಕವಾದಂತಹ ಮಿತಿಯನ್ನು ಮೀರಿ ಲೌಕಿಕವಾದಂತಹ ಸ್ಥಿತಿಯನ್ನು ತಲುಪಲಿಕ್ಕೆ ಎಲ್ಲರಿಗೂ ಸಾಧ್ಯತೆ ಇದೆ, ಎಲ್ಲರಿಗೂ ಸಾಧ್ಯತೆ ಇದೆ.
ಈಗ ಎಲ್ಲರೂ ಭಗವತ್ ಸ್ವರೂಪರೇ ಅಂತ ಆದರೆ ಅದನ್ನು ಕಂಡುಕೊಳ್ಳೋದು ಹೇಗೆ?
ಅದೇ ಅಂತ ಅನುಭವಕ್ಕೆ ಪಟ್ಕೊಳ್ಬೇಕಂತ.
ಹೇಗೆ?
ಹಾಗೆ ಇದೇ ನಿಯಮ, ನಿಷ್ಠೆ, ಆಚಾರ ವಿಚಾರ, ಧರ್ಮ ಎಲ್ಲ ಮಾಡ್ತಾ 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 ಅವನ ಅಂತಸ್ಥಿತಿ ಅದು ಶುದ್ಧ ಆಗ್ತಾ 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 ಅದು ಅನುಭವಕ್ಕೆ ಬರ್ತದೆ ಅವನಿಗೆ. ಇದು ನಾನಲ್ಲ ಅನ್ನೋ ಅನುಭವ ಬರ್ತದೆ.
ಎಲ್ರಿಗೂ ಅವ್ರ ಆತ್ಮಸ್ವರೂಪ ಗೊತ್ತಾಗೋದು ಹೇಗೆ ಅಂತ?
ನಿತ್ಯ ನಿಯಮಿತವಾದಂತಹ ಆಚಾರ ಅನುಷ್ಠಾನ, ಜಪ ತಪ ಇದನ್ನೆಲ್ಲ ಮಾಡಿಕೊಂಡು ಅತ್ಯಂತ ಸಾತ್ವಿಕವಾಗಿ ಬದುಕಬೇಕು ಅವರು. ಮತ್ತು ಅದರಲ್ಲಿ ದೇವರಲ್ಲಿ ಅಚಲವಾದಂಥ ಶ್ರದ್ಧೆ ಇಟ್ಟು ಹೋಗ್ತಾ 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 ಮತ್ತೆ ಅದು ಅನುಭವಕ್ಕೆ ಬರ್ತದೆ.
ನಿಮಗೆ ಹೇಗೆ ಅನುಭವಕ್ಕೆ ಬಂದಿದ್ದು?
ಹೀಗೆ ಸಾಧು ಸಂತರ ಸಹವಾಸ, ಸತ್ಸಂಗ ಎಲ್ಲ ಮಾಡ್ತಾ ಜಪ ತಪ ನಿಷ್ಠೆ ಮಾಡ್ತಾ ಮಾಡ್ತಾ ಆಗಿದೆ. ಏನಾಗಿದೆ ಅಂತ ಗೊತ್ತಿಲ್ಲ, ಏನೋ ಆಗಿದೆ. ಅತ್ಯಂತ ಆನಂದವಂತ ಸ್ಥಿತಿ ಅನುಭವಿಸಿದ್ದೇನೆ. ನನ್ನ ಜೀವನದಲ್ಲಿ ಇಂದು ಇದುವರೆಗೆ ಅನುಭವಿಸದೇ ಇರುವಂಥ ಆನಂದ ಸ್ಥಿತಿಯನ್ನು ದೈವಿ ಕೃಪೆಯಿಂದ, ಗುರು ಕೃಪೆಯಿಂದ ಪ್ರಾಪ್ತಿಯಾಗಿದೆ. ಇನ್ನೂ ಆನಂದ ಅನುಭವಿಸ್ಬೋದು, ನನಗೆ ಗೊತ್ತಿಲ್ಲ, ಇನ್ನು ಇದೊಂದು ಕಿಂಚಿತ್ತಾಗಿರ್ಬೋದು, ಗೊತ್ತಿಲ್ಲ. ಆದರೆ ಇದಂತೂ ಸತ್ಯ. ಯಾರು ಇಲ್ಲಿ ಶ್ರದ್ಧೆ ಇದೆಯೋ ಅವರಿಗೆ ಆ ಅತೀತವಾದ ಪ್ರಾಪ್ತಿ ಆಗ್ತದೆ ಅಂತ. ನಮ್ಮ ಈ ಭೌತಿಕವಾದಂಥ ದೇಹಕ್ಕಿಂತಲೂ ಆಚೆಯಿಂದ ನಮಗೆ ಪ್ರಾಪ್ತಿ ಆಗ್ತದೆ, ದೈವಿಕವಾದಂತಹ ಭಾವ ಪ್ರಾಪ್ತಿ ಆಗ್ತದೆ ಅಂತ ಎಲ್ಲರಿಗೂ ಸಹ.